ಕರಾಬ್ದಿನ್ನಿಯ ದೊಡ್ಡ ಶರಣರು ಹಸೇನ್ ಹುಸೇನ್ ತಳವಾರ್ ದೇವಾರು. ಕರಾಬ್ದಿನ್ನಿಯ ದೊಡ್ಡ ಶರಣರು ಹಸೇನ್ ಹುಸೇನ್ ತಳವಾರ್ ದೇವಾರು. ಕಾಸಿಮ ಸಾಹೇಬ ತಾತನವರು ತಳವಾರ್ ದೇವರ ಕುದುರೆ ಹೌದು ಇವರು. ತಳವಾರ ದೇವರ ಕುದುರೆ ಹೌದು ಇವರು. ಊರಿನ ಭಕ್ತರ ಕೈ ಹಿಡಿದಿಹರು, ಸರ್ವ ಜನರನ್ನು ಕಾಪಾಡುವರು. ಊರಿನ ಭಕ್ತರ ಕೈ ಹಿಡಿದಿಹರು, ಸರ್ವ ಜನರನ್ನು ಕಾಪಾಡುವರು. ಇಸವಿ 2017 ಅಲ್ಪ ಸ್ವಲ್ಪ ಮಳೆಯಾಗಿ ಬಿತ್ತ್ಯಾರ ರೈತರು. ಇಸವಿ 2017 ಅಲ್ಪ ಸ್ವಲ್ಪ ಮಳೆಯಾಗಿ ಬಿತ್ತ್ಯಾರ ರೈತರು. ಮತ್ತೆ ಮಳೆ ಬರಲಿಲ್ಲ, ಎಲ್ಲ ರೈತರು ಮುಗಿಲು ನೋಡುತ್ತ ಕಂಗಾಲಾಗ್ಯಾರವರು. ಮುಗಿಲು ನೋಡುತ್ತ ಕಂಗಾಲಾಗ್ಯಾರವರು. ಮೊಹರಂ ಕತಲ್ ರಾತ್ರಿ ಎಲ್ಲ ಜನರು ಅಪ್ಪನವರ ಸವಾರಿ ಅಲ್ಲಿಗೆ ಬಂದಿಹರು. ಮೊಹರಂ ಕತಲ್ ರಾತ್ರಿ ಎಲ್ಲ ಜನರು ಅಪ್ಪನವರ ಸವಾರಿ ಅಲ್ಲಿಗೆ ಬಂದಿಹರು. ಊರ ದೈವ ಸರ್ವ ರೈತ ಜನರು ಮಳೆ ಬಗ್ಗೆ ಅಪ್ಪನವರಿಗೆ ಕೇಳಿದರು. ಊರ ದೈವ ಸರ್ವ ರೈತ ಜನರು ಮಳೆ ಬಗ್ಗೆ ಅಪ್ಪನವರಿಗೆ ಕೇಳಿದರು. ತಳವಾರ ದೇವರ ಕುದುರೆ ತಾತನವರು ಸವಾರಿ ಹೇಳಿಕೆ ಹಿಂಗ ಹೇಳಿದರು. ಸವಾರಿ ಹೇಳಿಕೆ ಹಿಂಗ ಹೇಳಿದರು. ಮಾರಿಕಾಂಬ ತಂಗಿಯ ಜಾತ್ರೆ ತಯಾರು ಮಾಡ್ರಿ, ಮಳೆ ತರ್ತೀನಂತ ಭಾಷೆ ಕೊಟ್ಟಾರು. ಮಾರಿಕಾಂಬ ತಂಗಿಯ ಜಾತ್ರೆ ತಯಾರು ಮಾಡ್ರಿ, ಮಳೆ ತರ್ತೀನಂತ ಭಾಷೆ ಕೊಟ್ಟಾರು. ಚಿಂತೆ ಮಾಡ್ಬ್ಯಾಡ್ರಿ ಅಂದು ಹೇಳ್ಯಾರ, ನಷ್ಟವಾದದ್ದು ಕೊಡ್ತೀನೆಂದಾರ. ಚಿಂತೆ ಮಾಡ್ಬ್ಯಾಡ್ರಿ ಅಂದ ಹೇಳ್ಯಾರ, ನಷ್ಟವಾದದ್ದು ಕೊಡ್ತೀನಂದಾರ. ಹಿಂದಿನ ಈಗಿನ ಎರಡು ಬೆಳೆ ಪೂರ ಒಂದೇ ಬೆಳೆಯಲ್ಲಿ ಬೆಳೆಸಿ ಕೊಡ್ತೀನಂದಾರ. ಒಂದೇ ಬೆಳೆಯಲ್ಲಿ ಬೆಳೆಸಿ ಕೊಡ್ತೀನಂದಾರ. ಊರ ಜನರೆಲ್ಲ ಖುಷಿಯಾಗ್ಯಾರ, ಮಾರಿಕಾಂಬ ದೇವಿ ಜಾತ್ರೆ ಅವರು ಮಾಡ್ಯಾರ. ಊರ ಜನರೆಲ್ಲ ಖುಷಿಯಾಗ್ಯಾರ, ಮಾರಿಕಾಂಬ ದೇವಿ ಜಾತ್ರೆ ಅವರು ಮಾಡ್ಯಾರ. ಅದ್ದೂರಿಯಿಂದ ಜಾತ್ರೆ ಮಾಡ್ಯಾರ, ಸರ್ವ ಜನರ ಸಂಭ್ರಮ ಪೂರ.
ಅದ್ದೂರಿಯಿಂದ ಜಾತ್ರೆ ಮಾಡ್ಯಾರ, ಸರ್ವ ಜನರ ಸಂಭ್ರಮ ಪೂರ. ಮಳೆಯಾಗಿ ಬೆಳೆ ಬಂತು ಭರಪೂರ, ನಷ್ಟವಾದದ್ದೀಗ ರೈತರು ಪಡೆದಾರ, ನಷ್ಟವಾದದ್ದೀಗ ರೈತರು ಪಡೆದಾರ. 2 ವರ್ಷದ ಬೆಳೆ ಲಾಭ ಪಡುದಾರ, ರೈತರು ಅಪ್ಪಗ ನಮಸ್ಕರಿಸಾರ. 2 ವರ್ಷದ ಬೆಳೆ ಲಾಭ ಪಡುದಾರ, ರೈತರು ಅಪ್ಪಗ ನಮಸ್ಕರಿಸಾರ. ನಮ್ಮ ಕಷ್ಟ ಕಳೆದಂತ ತಾತನವರು ನಮ್ಮ ಪಾಲಿನ ಪ್ರತ್ಯಕ್ಷ ದೇವರು. ನಮ್ಮ ಕಷ್ಟ ಕಳೆದಂತ ತಾತನವರು ನಮ್ಮ ಪಾಲಿನ ಪ್ರತ್ಯಕ್ಷ ದೇವರು. ಹಿಂಗಂದು ಭಕ್ತಿಯಿಂದ ಊರ ಜನರು ಅಪ್ಪನವರಿಗೆ ನಮಸ್ಕಾರ ಮಾಡಿದರು, ಅಪ್ಪನವರಿಗೆ ನಮಸ್ಕಾರ ಮಾಡಿದರು. ತಳವಾರ ದೇವರ ಮಹಿಮೆ ಭಕ್ತ ಜನರು ಕೊಂಡಾಡಿ ಪಾಪ ಕಳೆದುಕೊಂಡಿಹರು. ತಳವಾರ ದೇವರ ಮಹಿಮೆ ಭಕ್ತ ಜನರು ಕೊಂಡಾಡಿ ಪಾಪ ಕಳೆದುಕೊಂಡಿಹರು. ಕೊರೋನಾ ದೇಶದ ತುಂಬ ಬಂದಿದ್ದರು, ಗ್ರಾಮದ ಜನಕ್ಕೆ ತಟ್ಟಲಿಲ್ಲ ಕಸರು. ಕೊರೋನಾ ದೇಶದ ತುಂಬ ಬಂದಿದ್ದರು, ಗ್ರಾಮದ ಜನಕ್ಕೆ ತಟ್ಟಲಿಲ್ಲ ಕಸರು. ದೈವ ಶಕ್ತಿಯಿಂದ ತಾತನವರು ಕೊರೋನಾ ಬಾರದಂತೆ ಮಾಡಿದರು, ಕೊರೋನಾ ಬಾರದಂತೆ ಮಾಡಿದರು. ಕರಾಬ್ದಿನ್ನಿಯ ಜನ ಯಾರ್ಯಾರು ಬಲಿಯಾಗದಂತೆ ಕಾಪಾಡಿಹರು. ಕರಾಬ್ದಿನ್ನಿಯ ಜನ ಯಾರ್ಯಾರು ಬಲಿಯಾಗದಂತೆ ಕಾಪಾಡಿಹರು. ಕರಾಬ್ದಿನ್ನಿ ಶರಣರು ದೇವರು ದೊಡ್ಡ ದೊಡ್ಡ ಪವಾಡ ಮಾಡಿಹರು. ಕರಾಬ್ದಿನ್ನಿಯ ಶರಣರು ದೇವರು ದೊಡ್ಡ ದೊಡ್ಡ ಪವಾಡ ಮಾಡಿಹರು. ದೇವರ ಚರಿತ್ರೆ ತಂದು ಕೊಟ್ಟಿಹರು ಮಹೇಂದ್ರ ಮಡಿವಾಳರವರು, ಮಹೇಂದ್ರ ಮಡಿವಾಳರವರು. ಲಕ್ಷ್ಮೀಪುರ ಹೊನ್ನೂರು ಭಾಷ ಶರಣರು ಚಂದ್ರಾಸಗ ಆಶೀರ್ವಾದ ಮಾಡಿಹರು. ಲಕ್ಷ್ಮೀಪುರ ಹೊನ್ನೂರು ಭಾಷ ಶರಣರು ಚಂದ್ರಾಸಗ ಆಶೀರ್ವಾದ ಮಾಡಿಹರು.
ಕರಾಬ್ದಿನ್ನಿಯ ದೊಡ್ಡ ಶರಣರು ಹಸೇನ್ ಹುಸೇನ್ ತಳವಾರ್ ದೇವಾರು. ಕರಾಬ್ದಿನ್ನಿಯ ದೊಡ್ಡ ಶರಣರು ಹಸೇನ್ ಹುಸೇನ್ ತಳವಾರ್ ದೇವಾರು. ಕಾಸಿಮ ಸಾಹೇಬ ತಾತನವರು ತಳವಾರ್ ದೇವರ ಕುದುರೆ ಹೌದು ಇವರು. ತಳವಾರ ದೇವರ ಕುದುರೆ ಹೌದು ಇವರು. ಊರಿನ ಭಕ್ತರ ಕೈ ಹಿಡಿದಿಹರು.